ಆತ್ಮೀಯರೇ, ತಮ್ಮೆಲ್ಲರೂ ಕೂಡ ಸ್ವಾಗತ ಸುಸ್ವಾಗತ. ನಾನು ಅರುಣ್ ಕುಮಾರ್ ದಾವಣಗೆರೆ. ಆತ್ಮೀಯರೇ, ಯಾರೆಲ್ಲರೂ ಕೂಡ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅನ್ನುವಂಥ ಹುದ್ದೆಗೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮುಂದಾಗಿದ್ದೀರೋ, ಒಂದು ಗೊಂದಲ ಏರ್ಪಟ್ಟಿದೆ. ಬಹಳಷ್ಟು ಜನ ಕಾಮೆಂಟ್ಗಳಲ್ಲಿ ಕೇಳ್ತಾ ಇದ್ರು, ಸರ್ ನಾನು ಯಾವ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂತ ಕೇಳಿದ್ರಿ. ನೋಡಿ, ನೀವು ಯಾವ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನ ನೀವೇ ನಿರ್ಧರಿಸಬೇಕಾಗ್ತದೆ. ನೀವು ಯಾವ ಡಿಸ್ಟಿಕ್ ಅನ್ನ ಸೆಲೆಕ್ಟ್ ಮಾಡಬೇಕು ಅನ್ನುವಂಥದ್ದನ್ನ ನೀವೇ ನಿರ್ಧರಿಸಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಕೆಟಗರಿಗಳು ನನಗೆ ಗೊತ್ತಿಲ್ಲ. ಈಗ ಕೆಟಗರಿ 1 ಆಗಿರ್ಬೋದು, 2A ಆಗಿರ್ಬೋದು, 2B ಆಗಿರ್ಬೋದು, 3A, 3B ಆಗಿರ್ಬೋದು, ಅಥವಾ ಜನರಲ್ ಅಲ್ಲಿ ಬರ್ತಕ್ಕಂಥವ್ರು ಕೂಡ ಆಗಿರ್ಬೋದು. ನೀವು ಯಾರೇ ಆಗಿದ್ರು ಕೂಡ ಒಂದಷ್ಟು ಐಡಿಯಾಗಳನ್ನ ಕೊಡ್ತೀನಿ. ಅಂದ್ರೆ ಒಂದಷ್ಟು ಐಡಿಯಾಗಳನ್ನ ನಾನು ಬಹಳಷ್ಟು ಜನರೊಂದಿಗೆ ಚರ್ಚೆ ಮಾಡಿ ಬಂದಿರತಕ್ಕಂಥ ವಿಚಾರವನ್ನ ತಮ್ಮೊಂದಿಗೆ ಹಂಚ್ಕೊಳ್ತೀನಿ. ನೀವೇನ್ ಮಾಡ್ಬೋದಾಗಿದೆ ಅಂತ ಹೇಳಿದ್ರೆ, ಒಂದು ಬೆಸ್ಟ್ ಜಿಲ್ಲೆಯನ್ನ ನಾನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಅಂದ್ರೆ ನಾವು ಏನ್ ಮಾಡ್ಬೋದು ಅಂತ ನಾವು ನೋಡ್ತಾ ಹೋಗೋಣ. ಈಗ ನಿಮಗೆ ನೋಟಿಫಿಕೇಶನ್ ಬಿಟ್ಟಂತ ಸಂದರ್ಭದಲ್ಲಿ ಈ ಜಿಲ್ಲಾವಾರು ಈ ಪೋಸ್ಟ್ಗಳು ಎಲ್ಲೆಲ್ಲಿ ಖಾಲಿ ಇದಾವೆ ಅನ್ನುವಂಥ ಒಂದು ಲೀಸ್ಟ್ ಅನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಅದನ್ನ ದಯವಿಟ್ಟು ಕೈಗೆ ಎತ್ಕೊಳ್ಳಿ. ತಮ್ಮೆಲ್ಲರ ಹತ್ರ ಅದಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಲ್ಲ ಅಂತ ಹೇಳಿದ್ರೆ KA ವೆಬ್ಸೈಟಿಗೆ ಹೋಗಿ ಅಲ್ಲಿ ನೇಮಕಾತಿ ಬರುತ್ತಲ್ಲ, ಸೊ ನೇಮಕಾತಿಯನ್ನ ಕ್ಲಿಕ್ ಮಾಡಿದಾಗ ಅಲ್ಲಿ ನೋಟಿಫಿಕೇಶನ್ ಕ್ಲಿಕ್ ಮಾಡ್ಕೊಳ್ಳಿ. ಆ ನೋಟಿಫಿಕೇಶನ್ ನೀವು ಓಪನ್ ಮಾಡಿಕೊಂಡ ಸಂದರ್ಭದಲ್ಲಿ ನಿಮಗೆ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಪೋಸ್ಟ್ಗಳನ್ನ ಮೀಸಲಿಡಲಾಗಿದೆ ಅನ್ನುವಂಥದ್ದು ಇದೆ. ಹೈದರಾಬಾದ್ ಕರ್ನಾಟಕದವರಾದ್ರೆ ಓಕೆ, ಅಥವಾ ಹೈದರಾಬಾದ್ ಕರ್ನಾಟಕದವ್ರು ಅಲ್ಲದೆ ಇದ್ರು ಕೂಡ ಓಕೆ. ಹೈದರಾಬಾದ್ ಕರ್ನಾಟಕದವರಾಗಿದ್ರೆ ಹೈದರಾಬಾದ್ ಕರ್ನಾಟಕ ಏನಿದೆಯೋ ನೀವು ಅಲ್ಲೇ ಅಪ್ಲೈ ಮಾಡಿ. ನಾನ್ ಹೈದರಾಬಾದ್ ಕರ್ನಾಟಕ ಇದೆಯಲ್ಲ, ನೀವು ನಾನ್ ಹೈದರಾಬಾದ್ ಕರ್ನಾಟಕದಲ್ಲೇ ನೀವು ಅಪ್ಲೈ ಮಾಡ್ಬೇಕಾಗುತ್ತೆ. ನಾನ್ ಹೈದರಾಬಾದ್ ಕರ್ನಾಟಕದವ್ರಿಗೆ ಹೈದರಾಬಾದ್ ಕರ್ನಾಟಕಕ್ಕೆ ಬರೋದಿಲ್ಲ ಅಲ್ವಾ? ಹಾಗಾಗಿ ನೀವು HKR ಆದ್ರೆ ನೀವು ಅಲ್ಲೇ ಹಾಕಿ, KKR ಆಯ್ತು ಅಂತಂದ್ರೆ ಕಲ್ಯಾಣ ಕರ್ನಾಟಕದವ್ರು ಆದ್ರೆ, ಅಲ್ಲ ಅಂತ ಹೇಳಿದ್ರೆ ಇನ್ನು ಉಳಿದಿರ್ತಕ್ಕಂಥ ಜಿಲ್ಲೆಗಳಲ್ಲಿ ನೀವು ಹಾಕ್ರಿ. ಓಕೆ, ಏನ್ ಮಾಡ್ಬೇಕಾಗಿದೆ, ಯಾವ ಜಿಲ್ಲೆನ ನಾನು ಆಯ್ಕೆ ಮಾಡ್ಕೊಂಡ್ರೆ ಸೂಕ್ತ ಆಗುತ್ತೆ ಅಂತ ನಾವು ನೋಡೋದಾದ್ರೆ ಮೊದಲು ನೀವು ಈ ರೀತಿಯಾಗಿ ಮಾಡ್ಕೊಳ್ಳಿ. ಏನಪ್ಪಾ ಅಂದ್ರೆ ಒಂದು ನೋಟ್ ಬುಕ್ ಅನ್ನ ತಗೊಳ್ಳಿ. ಆ ನೋಟಿಫಿಕೇಶನ್ ನಿಮ್ಮ ಹತ್ರ ಇರಬೇಕಾಗುತ್ತೆ. ಅಲ್ಲಿ ಜಿಲ್ಲಾವಾರು ಏನು ಹುದ್ದೆಗಳ ವಿಂಗಡಣೆ ಮಾಡಿದಾರಲ್ಲ, ಈ ಕೆಟಗರಿ ವೈಸ್ ವಿಂಗಡಣೆ ಏನ್ ಮಾಡಿದಾರಲ್ಲ, ಅದನ್ನು ಕೈಗೆ ಇಟ್ಕೊಂಡಿರಿ. ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಮೊದಲನೇ ಕಾಲಮಲ್ಲಿ ಜಿಲ್ಲೆ ಅಂತ ಬರ್ಕೊಳ್ಳಿ. HKRನವ್ರು ಏನಾದ್ರು ಆದ್ರೆ ಕಲ್ಯಾಣ ಕರ್ನಾಟಕದವ್ರು ಆಯ್ತು ಅಂತಂದ್ರೆ ಕಲ್ಯಾಣ ಕರ್ನಾಟಕಕ್ಕೆ ಮೀಸಲಾಗಿರ್ತಕ್ಕಂಥ ಜಿಲ್ಲೆಗಳೇನಿದಾವಲ್ಲ ಆ ಜಿಲ್ಲೆಗಳ ಹೆಸರನ್ನ ಬರ್ಕೊಳ್ಳಿ. ಕಲ್ಯಾಣ ಕರ್ನಾಟಕದ ಅಲ್ಲದೆ ಇರತಕ್ಕಂಥವ್ರು ಏನಿದಿರಲ್ಲ, ಆ KK ಬಿಟ್ಟು ಉಳಿದಿರ್ತಕ್ಕಂತಹ ಜಿಲ್ಲೆಗಳಲ್ಲಿ ಏನು ಈ ಒಂದು village accountant post category wise publish ಮಾಡಿದಾರಲ್ಲ, ಆ ಜಿಲ್ಲೆಗಳನ್ನು ಒಂದು ಕಡೆ ಬರ್ಕೊಳ್ಳಿ. ಮೊದಲನೇ ಕಾಲಂ ನೀವು ಜಿಲ್ಲೆಗಳನ್ನ ಬರ್ಕೊಳ್ಬೇಕಾಗ್ತದೆ.
ಬರ್ಕೊಂಡ್ರೆ ಮೊದಲನೇ ಕಾಲಮ್ ಜಿಲ್ಲೆಗಳನ್ನ ಬರ್ಕೊಳ್ಬೇಕು. ಈಗ ಮಾಡ್ಕೊಳ್ಳಿ, ಇದು ನಿಮಗೆ ಬಹಳ ಎಫೆಕ್ಟಿವ್ ಆಗಿರ್ತದೆ. ಯಾಕಂದ್ರೆ ಒಂದು ವೈಜ್ಞಾನಿಕ ವಿಶ್ಲೇಷಣೆ ಇಲ್ಲದೆ ಸುಮ್ಮನೆ ಏನೋ ಅಪ್ಲಿಕೇಶನ್ ಹಾಕ್ಬಿಡ್ತೀನಿ ಅಂತ ದಯವಿಟ್ಟು ಹೋಗಕ್ ಹೋಗ್ಬೇಡಿ. ನಮ್ಮ ಫ್ರೆಂಡು ಈ ಜಿಲ್ಲೆಯನ್ನ ಆಯ್ಕೆ ಮಾಡ್ಕೊಂಡಿದ್ದಾನೆ, ನಾನು ಅಲ್ಲೇ ಹೋಗ್ತೀನಿ ಅಂತಂದ್ರೆ ಇಬ್ಬರದು ಒಂದೇ ಕೆಟಗರಿ ಆಯ್ತು ಅಂದ್ರೆ ಒಂದು 10 ಜನ ನೀವು ಅಂತಾರೆ ಸೇರ್ಕೊಂಡು ತುಂಬಾ ಚೆನ್ನಾಗಿ ನೀವು ಓದ್ತಿರೋ, 10 ಜನ ತುಂಬಾ ಚೆನ್ನಾಗಿ ಓದ್ತಿರೋ, ಎಲ್ಲರೂ ಕೆಟಗರಿ 1 ಇದ್ದೀರಾ, ಎಲ್ಲರೂ ಕೂಡ ಒಂದೇ ಡಿಸ್ಟಿಕ್ಗೆ ಹಾಕ್ಬಿಟ್ರೆ ಕೆಟಗರಿ 1 ಅಲ್ಲಿ ಒಂದೇ ಒಂದು ಪೋಸ್ಟ್ ಖಾಲಿ ಇರ್ತದ ಅಲ್ವಾ? ಸೊ ಆ ರೀತಿಯಾಗಿ ಆಗಬಾರ್ದು ಅದು. ಅಲ್ಲ, ಒಂದು ಎಕ್ಸಾಂಪಲ್ ಕೊಟ್ಟೆ, ಯಾವುದಾದ್ರೂ ಕೂಡ ಆಗಿರ್ಬೋದು. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ಮೊದಲು ಜಿಲ್ಲೆಯನ್ನ ಬರ್ಕೊಳ್ಳಿ, ಜಿಲ್ಲೆಯನ್ನ ಬರ್ಕೊಳ್ಳಿ. ನಿಮ್ಮ ಕೆಟಗರಿ ಮಾತ್ರ ನೋಡ್ಕೊಳ್ಳಿ, ನೀವು ಬೇರೆಯವ್ರದ್ದು ನೋಡಕ್ ಹೋಗ್ಲೇಬೇಡಿ. ನಿಮ್ಮ ಕೆಟಗರಿ ಮಾತ್ರ, ನೀವು 2Aನ, ಸೊ 2A ಮಾತ್ರ ನೋಡಿ, 3Bನ 3B ಮಾತ್ರ ನೋಡಿ. ಮೊದಲು ಜಿಲ್ಲೆ ಬರ್ಕೊಳ್ಳಿ. ಜಿಲ್ಲೆ ಬರ್ಕೊಂಡು ನೆಕ್ಸ್ಟ್ ಕಾಲಮಲ್ಲಿ ಸಾಮಾನ್ಯ ಅಭ್ಯರ್ಥಿ ಅಂತ ಬರ್ಕೊಳ್ಳಿ. ಇಲ್ಲಿ ಒಂದು ನಾನು ರಫ್ ವರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿಗೆ. ಮೊದಲು ಜಿಲ್ಲೆ ಬರ್ಕೊಳ್ಳಿ, ಸರಿನಾ? ಜಿಲ್ಲೆ ಬರ್ಕೊಂಡಿದ್ದೀರಾ. ನೆಕ್ಸ್ಟ್ ಸಾಮಾನ್ಯ ಅಭ್ಯರ್ಥಿ ಅಂದ್ರೆ ನೀವು ಕೆಟಗರಿ 1, 2A, 3B ಯಾವ್ದಿದೆನೋ ಅದರಲ್ಲಿ ಮಾತ್ರ ನೋಡ್ಬೇಕು, ಸರಿನಾ? ಅದರಲ್ಲಿ ಜಿಲ್ಲೆ ಬರ್ಕೊಳ್ಳಿ. ಫಸ್ಟ್ ಜಿಲ್ಲೆ ನೋಡಿ, ನಾನೇನ್ ಮಾಡಿದೆ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ಕೋಲಾರ, ತುಮಕೂರು, ರಾಮನಗರ, ಈ ತರ ಎಲ್ಲ ಜಿಲ್ಲೆಗಳನ್ನ ಬರ್ಕೊಂಡಿದ್ದೀನಿ, ಸರಿನಾ? ಜಿಲ್ಲೆಗಳಾದ ತಕ್ಷಣವಾಗಿ ನೆಕ್ಸ್ಟ್ ಸಾಮಾನ್ಯ ಅಭ್ಯರ್ಥಿ ನಿಮಗೆ ಟಾಪ್ ಅಲ್ಲೇ ಸಿಗುತ್ತೆ. ಸಾಮಾನ್ಯ ಅಭ್ಯರ್ಥಿ ಅಂದ್ರೆ ನಿಮ್ಮ ಕೆಟಗರಿಗೆ ಸಾಮಾನ್ಯ ಅಭ್ಯರ್ಥಿ ಎಷ್ಟು ಪೋಸ್ಟ್ಗಳಿದಾವೆ ಅಂತೇಳಿ ನೋಡಿ, ಎಲ್ಲ ಒಂದೊಂದೊಂದೊಂದೊಂದೊಂದೊಂದು ಇದೆ ಅಲ್ವಾ? ನಿಮ್ದ್ರಲ್ಲಿ ಯಾವ್ಯಾವ್ದಿದೆನೋ ಅದನ್ನೆಲ್ಲ ಬರ್ಕೊಳ್ಳಿ. ಮತ್ತೆ ನಿಮ್ಮ ಕೆಟಗರಿ ಒಳಗಡೆಗೆ ಮಹಿಳಾ ಅಭ್ಯರ್ಥಿಗಳೇನಾದ್ರೂ ನೀವು ಆಗಿದ್ರೆ ಮಹಿಳಾ ಅಭ್ಯರ್ಥಿಗಳಿಗೆ ಇದೇನಾ ಅಂತ ನೋಡ್ಕೊಂಡು ಮಹಿಳಾ ಅಭ್ಯರ್ಥಿದನ್ನು ಕೂಡ ಬರೀರಿ, ಓಕೆನಾ? ಮಹಿಳೆಯರಾದ್ರೆ ಅವರು ಇಲ್ಲೂ ಕಾಂಪೀಟ್ ಮಾಡ್ಬೋದು, ಇಲ್ಲೂ ಸಾಮಾನ್ಯದಲ್ಲೂ ಕೂಡ ಕಾಂಪೀಟ್ ಮಾಡ್ಬೋದು. ಆಮೇಲೆ ಜನರಲ್ ಬಾಟಮ್ ಅಲ್ಲಿ ಜನರಲ್ ಕೊಟ್ಟಿರ್ತಾನೆ, ಸಾಮಾನ್ಯದಲ್ಲಿ ಸಾಮಾನ್ಯ ಕೊಟ್ಟಿರ್ತಾರಲ್ಲ, ಅದು ಹೆಣ್ಣಾಗಿರ್ಬೋದು, ಗಂಡಾಗಿರ್ಬೋದು, ಯಾರು ಬೇಕಾದ್ರೂ ಆಗಿರ್ಬೋದು. ಆದರೆ ಯಾರು ಬೇಕಾದ್ರೂ ಆಗಿರ್ಬೋದು, ಯಾವ ಕ್ಯಾಸ್ಟ್ ಬೇಕಾದ್ರೂ ಆಗಿರ್ಬೋದು. ಒಟ್ಟು ಪೋಸ್ಟ್ಗಳೆಷ್ಟಿದಾವೆ ಅಂತ ಒಂದ್ ಕಡೆಗೆ ಬರ್ಕೊಳ್ಳಿ, ಸರಿನಾ? ಅದಾದ ಮೇಲೆ ಜನರಲ್ ಕೆಟಗರಿ ಆಯ್ತು. ಆಮೇಲೆ ಟೋಟಲ್ ಪೋಸ್ಟ್ ಆ ಜಿಲ್ಲೆಗೆ ಎಷ್ಟಿದಾವೆ ಅಂತ ನೋಡ್ಕೊಳ್ಳಿ. ಆ ಜಿಲ್ಲೆಗೆ ಟೋಟಲ್ ಪೋಸ್ಟ್ ಎಷ್ಟಿದಾವೆ ಅಂತ ನೋಡ್ಕೊಳ್ಳಿ. ಆ ಟೋಟಲ್ ಎಲ್ಲ ನೋಡ್ತಾ ಇದ್ದೀನಿ. ಈಗ ನೋಡಿ, ನಾನಿಲ್ಲಿ ಕೆಟಗರಿ ಒಂದ್ರದ್ ಮಾಡಿದ್ದೀನಿ, ಕೆಟಗರಿ ಒಂದ್ರದ್ ಮಾಡಿದ್ದೀನಿ. ಕೆಟಗರಿ 1 ನೋಡಿ, ಇಲ್ಲಿ ಹೈಯೆಸ್ಟ್ ಪೋಸ್ಟ್ಗಳು ಎಲ್ಲಿದಾವೆ ಅಂತ ನೋಡ್ಕೊಳ್ಬೇಕು. ಇಲ್ಲಿ ಇದು ಕೆಟಗರಿ ಒಂದ್ರದ್ ನಾನು ಮಾಡಿರೋದು, ಹೈಯೆಸ್ಟ್ ಪೋಸ್ಟ್ಗಳು ಎಲ್ಲಿದಾವೆ ಅಂತ ನೋಡ್ಕೋಬೇಕು ಅಲ್ವಾ? ಕಾಣಿಸ್ತಾ ಇದೆಯಲ್ಲ, ಹೈಯೆಸ್ಟ್ ಪೋಸ್ಟ್ಗಳು ಎಲ್ಲಿದಾವೆ ಅಂತ ಒಂದ್ಸಲ ನೋಡ್ಕೊಳ್ಳಿ. ಹೈಯೆಸ್ಟ್ ಪೋಸ್ಟ್ಗಳು ಬೆಂಗಳೂರು ನಗರ 32 ಪೋಸ್ಟ್ಗಳಿದಾವೆ, ಬೆಂಗಳೂರು ಗ್ರಾಮಾಂತರ 34 ಪೋಸ್ಟ್ ಇದಾವೆ, ಚಿತ್ರದುರ್ಗ 32 ಇದೆ. ಇದ್ರಲ್ಲಿ ಹೈಯೆಸ್ಟ್ ಎಲ್ಲಿದಾವೆ ಅಂತ ನೋಡ್ಕೊಳ್ತೀನಿ, ಹೈಯೆಸ್ಟ್ ನೋಡ್ಕೊಳ್ತೀನಿ, ಮತ್ತೆ ಸಾಮಾನ್ಯ ಅಭ್ಯರ್ಥಿ ಎಲ್ಲಿದಾವೆ ಅಂತ ನೋಡ್ಕೊಳ್ತೀನಿ.
ಅಲ್ವಾ? ಈಗ ನೋಡಿ, ಈಗ ಉದಾಹರಣೆ ಕೆಟಗರಿ 1 ಚಿಕ್ಕಮಗಳೂರು. ಈಗ ಒಂದು ಹೆಣ್ಣು ಅಪ್ಲೈ ಮಾಡಬೇಕು ಅಂದ್ರೆ, ಒಂದು ಯಾವ್ದೋ ಒಂದು ಹೆಣ್ಮಗು ಅಪ್ಲೈ ಮಾಡ್ತಾ ಇದೆ ಅಂತಂದ್ರೆ ಚಿಕ್ಕಮಗಳೂರಿನಲ್ಲಿ ಸಾಮಾನ್ಯ ಅಭ್ಯರ್ಥಿ ಒಂದು ಪೋಸ್ಟ್ ಇದೆ, ಆದ್ರೆ ಹೆಣ್ಮಕ್ಳಿಗೆ 0, ಇಲ್ವೇ ಇಲ್ಲ. ಇನ್ನು ಸಾಮಾನ್ಯ ಅಂತ ಬಂದಾಗ 2 ಇದಾವೆ, ಟೋಟಲ್ 23 ಪೋಸ್ಟ್ಗಳಿದಾವೆ. ಅಲ್ಲಿರೋದೇ ಒಂದು ಪೋಸ್ಟ್ ಇದೆ, ಅದು ಸಾಮಾನ್ಯ ಅಭ್ಯರ್ಥಿಗಿದೆ ಅಂದ್ರೆ ಕಷ್ಟ ಆಗತ್ತೆ. ಈಗ ಗಂಡ್ ಮಕ್ಳಿದ್ದಾರೆ ಅಂತ ತಿಳ್ಕೊಳ್ಳಿ, ಆ ಗಂಡ್ ಮಕ್ಕಳು ಏನಾದ್ರೂ ಈ ಬೆಂಗಳೂರು ನಗರಕ್ಕೆ ಅಪ್ಲೈ ಮಾಡಿದ್ರೆ ಸಾಮಾನ್ಯ ಅಭ್ಯರ್ಥಿಗೆ ಒಂದಿದೆ, ಮಹಿಳಾ ಅಭ್ಯರ್ಥಿಗೆ ಒಂದಿದೆ. ಆ ಮಹಿಳಾ ಅಭ್ಯರ್ಥಿ ಸಾಮಾನ್ಯನೂ ಆಗಿರ್ಬೋದು, ಆದ್ರೆ ಪುರುಷ ಮಹಿಳಾ ಅಭ್ಯರ್ಥಿ ಆಗ್ಲಿಕ್ಕೆ ಆಗೋದಿಲ್ಲ. ಈ ತರ ವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಆಲೋಚನೆಗಳನ್ನ ಮಾಡಿಬಿಟ್ಟು ನೀವು ನೋಡ್ಕೊಳ್ಬೇಕಾಗತ್ತೆ. ಒಟ್ಟಾರೆ ಏನಾಗಿರ್ಬೇಕಪ್ಪ ಅಂತಂದ್ರೆ ಗಂಡ್ ಮಕ್ಳು ಯಾರಿದ್ದೀರೋ ಸಾಮಾನ್ಯ ಅಭ್ಯರ್ಥಿನೂ ಇರಬೇಕು, ಮತ್ತೆ ಹೈಯೆಸ್ಟ್ ಪೋಸ್ಟ್ಗಳು ಸಾಮಾನ್ಯ ಅಭ್ಯರ್ಥಿ ಎಷ್ಟು ಪೋಸ್ಟ್ಗಳಿದಾವೆ ಅಂತ ನೋಡ್ಕೊಳ್ಳಿ. ಸಾಮಾನ್ಯದಲ್ಲಿ ಸಾಮಾನ್ಯ ಅಂದ್ರೆ ಯಾವುದೇ ಕೆಟಗರಿ ಇರೋದಿಲ್ವಲ್ಲ, ಕೆಟಗರಿ ವೈಸ್ ಅನ್ನ ಬಿಟ್ಬಿಟ್ಟು ಗಂಡು ಹೆಣ್ಣು ಬಿಟ್ಟು ಸಾಮಾನ್ಯ ಸಾಮಾನ್ಯ ಲಾಸ್ಟ್ ಇರುತ್ತೆ ನೋಡಿ, ಅದರಲ್ಲೂ ನೋಡ್ಕೊಳ್ಳಿ. ಆಮೇಲೆ ಟೋಟಲ್ ನೋಡ್ಕೊಳ್ಳಿ. ಈ ಮೂರು ಎಲ್ಲಿ ಹೈಯೆಸ್ಟ್ ಇದಾವೋ ಅಲ್ಲಿ ಅಪ್ಲೈ ಮಾಡ್ಲಿಕ್ಕೆ ಮುಂದಾಗ್ಬೋದು ಅಂತ ಹೇಳ್ಬಿಟ್ಟು ಅರ್ಥ. So highest post, total highest ಪೋಸ್ಟ್ಗಳು ಇರಬೇಕು, ಮತ್ತೆ ನಿಮ್ಮ ಕೆಟಗರಿಗೂ ರಿಸರ್ವೇಶನ್ ಇರಬೇಕು. ನಾನು ಇದನ್ನಷ್ಟೇ ಹೇಳಿದ್ದೀನಿ, ನೀವು ಗ್ರಾಮೀಣ ಅಭ್ಯರ್ಥಿ, ಕನ್ನಡದಲ್ಲಿ ವ್ಯಾಸಂಗ ಮಾಡಿದ ಅಭ್ಯರ್ಥಿ ಪ್ರಮಾಣ ಪತ್ರ ಅದನ್ನೆಲ್ಲ ನೋಡಿಕೊಂಡು ಒಂದು ವೈಜ್ಞಾನಿಕವಾಗಿರ್ತಕ್ಕಂಥ ವಿಶ್ಲೇಷಣೆ ನೀವೇ ಮಾಡಿ, ನಿಮಗೆ ಯಾವ್ದು ಸರಿ ಅನ್ಸುತ್ತೋ ನೀವು ಅಲ್ಲಿಗೆ ಅಪ್ಲೈ ಮಾಡ್ಬೋದಾಗಿದೆ ಅಂತೇಳಿ. ಈಗ 1-2 ಪೋಸ್ಟ್ಗಳಿರ್ತವೆ, ನೀವು ಅಲ್ಲೇ ಅಪ್ಲೈ ಮಾಡಿದಾಗ ಕಷ್ಟ ಸಾಧ್ಯವಾಗಬಹುದು, ಅಥವಾ ಹಿಂಗೂ ಕೂಡ ಆಗಬಹುದು. ಒಂದೇ ಒಂದು ಪೋಸ್ಟ್ ಇದೆ, ಇಲ್ಲಿ ಯಾರು ಅಪ್ಲೈ ಮಾಡೋದಿಲ್ಲ, ನಾನು ಬೇರೆ ಕಡೆಗೆ ಅಪ್ಲೈ ಮಾಡ್ತೀನಿ, ಬಹಳ ಜನ ಕಡೆಗಿದ್ದೆ ಅಂತಂದಾಗ ಯಾರು ಅಪ್ಲೈ ಮಾಡಿರೋದಿಲ್ಲ, ನಾನು ಒಬ್ಬನೇ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು ಒಂದ್ 4-5 ಜನ ಅಪ್ಲೈ ಮಾಡಿದ್ರು ಕೂಡ ಓದುವಂತಾರೆ 4-5 ಜನ ಆಗ್ಬಿಟ್ರೆ ಕಾಂಪಿಟೇಷನ್ ಭಾಳ ಆಗ್ಬಿಡುತ್ತೆ ಅಲ್ಲಿ, ಅಲ್ವಾ? ಸ್ವಲ್ಪ ಬಹಳ ವೈಜ್ಞಾನಿಕವಾಗಿ ಸ್ವಲ್ಪ ಚಿಂತನೆಯನ್ನ ಮಾಡಿಬಿಟ್ಟು ಆಮೇಲೆ, ಯಾಕಂದ್ರೆ ಸಮಯ ಇದೆ, ಅಪ್ಲಿಕೇಶನ್ ಹಾಕ್ಬೇಕು ಅಂತ ಹೇಳಿ ದಡಗ್ಗನ ಹಾಕೋದು ಬೇಡ, ಸ್ವಲ್ಪ ಯೋಚನೆ ಮಾಡಿ, ಸಾಕಷ್ಟು ಯೋಚನೆ ಮಾಡಿ. ಯಾಕಂದ್ರೆ ಬಹಳಷ್ಟು ಕಷ್ಟಪಟ್ಟು ಓದ್ತಾ ಇದ್ದೀರಾ. ಈ ಬಾರಿ ನೀವು ಅಪಾಯಿಂಟ್ಮೆಂಟ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಎಲ್ಲ ಟ್ಯಾಲೆಂಟ್ ಇಟ್ಕೊಂಡು ಎಲ್ಲ ಇಟ್ಕೊಂಡು ಅಪಾಯಿಂಟ್ ಆಗಿಲ್ಲ ಅಂತ ಹೇಳಿದ್ರೆ, ಟ್ಯಾಲೆಂಟ್ ಇಲ್ಲ ಅಂತಾರೆ ಬಿಡಪ್ಪ, ಅವ್ರ ಅನುಭವ ಆಗುತ್ತೆ ಅಂದ್ರೆ ನೋ ಇಶ್ಯೂ, ಎಲ್ಲಿಗೆ ಬೇಕಾದ್ರೂ ಹಾಕೊಳ್ಳಿ. ಆದ್ರೆ ಸುಮಾರು ವರ್ಷಗಳಿಂದ ಓದ್ತಾ ಇದ್ದೀರಾ, ಸೊ ಅದರ ಲಾಭವನ್ನು ನೀವು ಪಡ್ಕೊಳ್ಬೇಕಾಗ್ತದೆ ಅಂತೇಳಿ. ನಿಮ್ಮ ಫ್ರೆಂಡ್ಸ್ ಅವರೆಲ್ಲರೂ ಕೂಡ ಅಪಾಯಿಂಟ್ ಆಗಿರ್ತಾರೆ, ಆದ್ರೆ ನಾವು ಅಪಾಯಿಂಟ್ ಆಗಿರೋದಿಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ ಕೆಲವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಕೂಡ ಬಹಳ ಪ್ರಭಾವನ್ನ ಬೀರ್ತವೆ ಈ ನಿಟ್ಟಿನಲ್ಲಿ. ಹಾಗಾಗಿ ಬಹಳಷ್ಟು ಯೋಚನೆ ಮಾಡಿ ನೀವು ಅಪ್ಲೈ ಮಾಡಿ. ಸಮಯ ಇದೆ, ಸಮಯ ಇದೆ, ಬಹಳಷ್ಟು ಚೆನ್ನಾಗಿ ಯೋಚನೆ ಮಾಡಿ, ಒಂದು ಅನಾಲಿಟಿಕಲ್ ವರ್ಕ್, ಒಂದು ಪೇಪರ್ ವರ್ಕ್ ಅನ್ನ ಮಾಡಿ ಎಲ್ಲಿ ಅಪ್ಲೈ ಮಾಡ್ಬೋದು ಅಂತೇಳಿ ಮಾಡಿ ಕೈ ಕೊಟ್ಟಿ ಕೂರೋದು ಬೇಡ. ಓದುವಂಥ ಅಭ್ಯಾಸವನ್ನ ಮಾಡ್ಕೊಳ್ಳೋಣ. ನಮಗೆ ಮಿನಿಮಮ್ 3 ತಿಂಗಳಂತೂ ಸಮಯಾವಕಾಶ ಸಿಗುತ್ತೆ. ನಿಮಗೆ ಸಿಲೆಬಸ್ ಎಲ್ಲದೂ ಕೂಡ ಗೊತ್ತಿದೆ, ಆ ಸಿಲೆಬಸ್ ಪ್ರಕಾರವಾಗಿ ಅಧ್ಯಯನವನ್ನ ಮಾಡ್ತಾ ಹೋಗೋಣಂತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.